ಹಾ, ಅಯ್ಯೋ, ತಲೆ ಕೆಡಿಸ್ಕೊಳಕ್ ಹೋಗಲ್ಲ ನಾನು. ಅದೇ ಮತ್ತೆ ಕಟ್ತೀನಿ, ಕಟ್ಬಿಟ್ಟು ಪಾಸ್ ಆಗ್ತೀನಿ ಅಷ್ಟೆ. ಈಗೇನು ಎಲ್ಲರೂ ಏತ್ಕೊಂಕ ಏನು ಪಾಸ್ ಆಗಂಗಿಲ್ಲ, ಎಲ್ಲರೂ ಬ್ಯಾಕ್ ಉಳ್ದಿರ್ತಾವ ಅಷ್ಟೇ. ಅದ್ರಾಗ ಏನೈತಿ, ಹೌದಿಲ್ಲ? ನಾನು ಹಾಗೆ ಮಾಡ್ತೀನಿ ಅಪ್ಪ.
ನಿಮ್ಮ ದೊಡ್ಡಪ್ಪನ ಮಗಳು 89 ಮಾಡ್ಯಾಳ ಅಂತಲ್ಲ. ಅಲ್ಲ, ಕಾಲೇಜ್ಗೆ ಹೋಗ್ಲಾರ್ದ ಇಷ್ಟೆಲ್ಲ ತೊಗೊಂಡಾಳ ಅಂದ್ರೆ ಗ್ರೇಟ್ ಮತ್ತೆ.
ಈಗೇನ ಆಕಿಗೆ ಹೊಗಳಕಂತೆ ಫೋನ್ ಹಚ್ಚೇನಿ ಹೆಂಗ? ಏನ್ ನಾನು ಕೂಡ ಮಾತಾಡಕ್ ಫೋನ್ ಹಚ್ಚಿ?
ಹಂಗಲ್ಲೇ ರೇಣಿ, ಅಲ್ಲ, ನಾವು ಡೈಲಿ ಕಾಲೇಜ್ಗೆ ಹೋಗಿ ಓದಿದ್ರು ನಮ್ಮ ಎಲ್ಲ ಪರ್ಸೆಂಟೇಜ್ ಅಷ್ಟಾಗಿಲ್ಲ. ನಿಮ್ಮ ದೊಡ್ಡಪ್ಪನ ಮಗಳು ಹೆಂಗಾರ ಓದಿರ್ಬೇಕು ಲೇವ್ವ, ಅಷ್ಟು ಪರ್ಸೆಂಟೇಜ್ ಮಾಡ, ಕಾಲೇಜಿಗೆ ಬರ್ಲಾರ್ದ ಅಷ್ಟು ಪರ್ಸೆಂಟೇಜ್ ಮಾಡ ಅಂದ್ರೆ ಗ್ರೇಟ್ ವಾ.
ಹೊಗಳಿದ್ ಸಾಕು, ಬೇರೆ ಏನಾರ ಮಾತಾಡು.
ರೇಣಿ, ಫ್ರೆಂಡ್ಸ್ ಎಲ್ಲಾರು ಸೇರಿ ಪಿಜ್ಜಾ ತಿನ್ನಕ್ಕೆ ಹೋಗೋಣ, ಸಿಟಿಗೆ ಹೋಗೋಣ ನಾಳೆ. ಹಾಂ, ನೀನು ಬಾ ಮತ್ತೆ, ಮಿಸ್ ಮಾಡ್ದೆ.
ಪಿಜ್ಜಾನಾ? ಓಕೆ ಡನ್ನಪ್ಪ, ಪಿಜ್ಜಾ ಅಂದ್ರೆ ಮಿಸ್ ಮಾಡ್ಕೊಳಂಗೆ ಇಲ್ಲ ನಾನು.
ಹಂಗ ಮೂವಿಗೂ ಹೋಗೋಣ.
ಸರಿ, ಎಷ್ಟೊತ್ತಿಗೆ ಬರ್ಬೇಕು ಹೇಳ್ರಿ, ಬರ್ತೇನಂತ. ನಿನಗೆ ಕಣ್ ಕಾಣಂಗಿಲ್ಲನ? ಇಲ್ಲಿ ಗುಡ್ಡು ನಿಂತಂಗ್ ನಿಂತೀನಿ, ನನ್ ಮ್ಯಾಗ ಕಸ ಗುಡಿಸ್ತೀಯಲ್ಲ ಚೈತ್ರಿ ನೀನು. ಅಯ್ಯ, ನಾ ಕಸ ಅನ್ನಕತ್ತೀನಿ, ನೀನು ಕಣ್ ಕಾಣಂಗಿಲ್ಲನ? ಸರಿ ಬೇಕು, ನೀ ಸರಿ ಅಂತ ಹೇಳಕ್ ಬರ್ತೈತಿ ನಿನಗ? ಎಷ್ಟರ ಕೊಬ್ಬ ಐತಿ ನಿನಗ?
ಯಾಕ್ಲೇ ರೇಣಿ, ಏನಾತ? ಯಾರು ಕೂಡ ಜಗಳ ಮಾಡಕತ್ತಿ?
ಒಂದಿಷ್ಟು ದರಿದ್ರಗಳು ನಮ್ಮ ಮನ್ಯಾಗ ಅದಾವ. ಅವ ನಾವ್ ಸುಮ್ನೆ ಇದ್ರು ಸುಮ್ನೆ ಇಡಾಕ್ ಬಿಡಲ್ಲ.
ಓ, ನಿಮ್ಮ ದೊಡ್ಡಪ್ಪನ ಮಕ್ಕಳ?
ಅವ ನಮ್ಮ ಮತ್ತೆ ಫೋನ್ ಹಚ್ತೀನಿ ತಗೋ. ಇಡ್ಲಾ ಅಲ್ಲೇ, ಬಾಯ್. ನೀವು ಹೋಗ್ಬೇಕಾದ್ರೆ ನನಗೆ ಕಾಲ್ ಮಾಡ್ರೆ, ನಾನು ಬರ್ತೀನಂತ.
ಸರಿ ಬ್ರೋ, ಬಾಯ್.
ಬಾಯ್. ರೇಣುಕ, ಈಗರ ಸರಿ, ನಾ ಬಡ ಬಡ ಕಸ ಗುಡಿಸ್ಬೇಕು, ಗುಡಿಸಿ ಓದ್ಕೋಬೇಕು. ಸರಿ ಯಾವ ನೀನು? ನಿನಗೆ ಬಾಳ್ ಬಂದತಿ ಎಲ್ಲ ನಿಮ್ಮ ಅಕ್ಕ ಹೇಳ್ಕೊಟ್ಟಾರ ಹೌದಿಲ್ಲ ನಿನಗೆ ಹಿಂಗೆಲ್ಲ ಮಾತಾಡಂತೆ, ನಾ ಫೇಲ್ ಆಗೇನಂತೇಳಿ ಹಿಂಗೆಲ್ಲ ಮಾತಾಡಕತ್ತಿ. ನೋಡ್ಯಾಕ, ನೀ ಎದಕರ ತಗೊಂಡು ಎದಕರ ಹಚ್ಚಕ್ ಹೋಗ್ಬೇಡ, ಸುಮ್ಮನೆ ನಮಗ ತಲೆ ತಿನ್ಬೇಡ. ಸರಿ ಅತ್ತಾಗ ನಾನು ಕೆಲಸ ಮಾಡ್ಬೇಕು. ನಿನಗಂಕ್ರು ಕೆಲಸ ಎಲ್ಲ ಬಗ್ಸಿಲ್ಲ, ನಿನಗಂಕ್ರು ದೊಡ್ಡವ್ರ ಅನ್ನಂಗಿಲ್ಲ ಸಣ್ಣವ್ರ ಅನ್ನಂಗಿಲ್ಲ, ಏನು ಕೆಲಸ ಇಲ್ಲ ದೊಡ್ಡವ್ ನಿನಗೆ, ಬರೀ ಇದನ್ನ ಕೆಲ್ಸಿರೋದು. ಹೋಗು, ನನಗೊಂದ್ ಕಪ್ ಚಾ ಮಾಡ್ಕೊಂಬರೋಗು. ನಮ್ಮವ್ವ ಚಂದನ್ ಪದ್ಧತಿ ಕಲ್ಸಾಳ, ಮೊದ್ಲೇಕ ಹೆಂಗ್ ಮಾತಾಡ್ಬೇಕು ಅನ್ನೋದನ್ನ ಕಲ್ಕೋ ರೇಣಕ್ಕ. ನನಗ ಇದ್ರು ವಾದಿಸ್ತೇನ, ತಡಿ ನೀನ್ ಮಾಡ್ತೀನಿ. ಏನವ ಅಂಗಳಕ್ಕ ನಿಂತ್ರೇನ ಜಗಳಕ್ಕ? ಏನಿದು ಜಗಳ? ಅಮ್ಮ ನೋಡ, ಈಗಿನ ಸುಮ್ ಸುಮ್ಮ ಕಾಲ್ ಕೆದರ್ಕೊಂಡ್ ಜಗಳಕ್ ಬರಕತ್ತಾಳ. ನಿಮ್ಮವ್ವ ಇದನ್ನ ಕಲ್ಸಾಳ ಅಂತ ನೋಡಿ ಅಮ್ಮ ಈಕಿ. ನೋಡಮ್ಮ, ಮತ್ತೆ ನಾ ಇಲ್ಲಿ ನಿಂತೀನಿ, ನನ್ ಮ್ಯಾಗ ಕಸ ಅಂತಾಳ, ಕಣ್ ಕಾಣಂಗಿಲ್ಲ ನೀಕಿವ. ಅಮ್ಮ ಸುಮ್ ಸುಮ್ನ ಕಾಲ್ ಕೆದರ್ಕೊಂಡ್ ಜಗಳ ಮಾಡ್ತಾಳ. ಫೋನ್ಯಾಗ ಅವ್ರ ಗೆಳತಿಯರ ಹತ್ರ ದರಿದ್ರ ಪರಿದ್ರ ಕೂಡ ಅನ್ನಕತ್ತಿದ್ಲಿಕ್ಕಿ ನಮಗ. ಮತ್ತೀಕಿಗೆ ನಾ ಚಾ ಮಾಡ್ಕೊಡ್ಬೇಕಂತ ಯಾಕ ಈಕಿ ಕೈಯ ನಾಳ ಅನ್ನವ. ಚೈತ್ರವ, ಆ ಕಸಬರಿಗೆ ಅಲ್ಲಿಟ್ಟು ನೀವು ಒಳಗೆ ಓದ್ಕೊಳಕ್ ಹೋಗ್ಯವ. ನೀನು ಪೇಪರ್ ಅದಾವು, ಇನ್ನೇನು ಭಾಳ ದಿನ ಇಲ್ಲ, ಹೋಗ್ ಓದ್ಕೊ ಹೋಗ್ ನೀ. ಇದು ಕಸ ಇನ್ನೂ ಅನ್ನೋದೈತಿ. ನಾ ಹೇಳಕತ್ತೀನಿ ಓದ್ಕೊ ಹೋಗಂದ್ರ ಹೋಗ್ಬೇಕಷ್ಟ.
ನಮ್ಮ ಹೋಗ ಮಾತಾಡ್ತಾ ಈಕಿಗೆ ಅಂಕರು ಸಣ್ಣರು ದೊಡ್ಡರು ಅನ್ನೋದು ಒಂದೀಟಿಲ್ಲ. ಮಧ್ಯಕ್ಕೆ ಈಕಿಗೆ ಸಿಗೋ ದೊಡ್ಡರು ಸಣ್ಣರು ಅನ್ನೋದು ಕಲ್ಸಿಲ್ಲ. ನಮ್ಮ ಅವ್ವ ಮಾತಾಡ್ತಾಳ. ಯಮ್ಮ, ಆಕಿಕಿನ ನಾ ದೊಡ್ಡಾಕಿ, ಆದ್ರೂ ನಾ ಆಕಿಗೆ ಏನು ಒಂದು ಮಾತಾಡ್ಲಿಲ್ಲ ನೀನು. ಆ ಕಸಬರಿಗೆ ತಗೋ, ಅಲ್ಲಿ ಬಿದ್ದತ್ತಲ್ಲ ಆ ಕಸಬರಿಗೆ ತಗೋ. ಆ ಕಸಬರಿಗೆ ತಗೋ, ನಾ ಏನ್ ಮಾಡ್ಲಿ? ಹೆಣ್ಮಕ್ಳಂದಿಂದ ಮೈ ಬಗ್ಗಿಸಿ ಕೆಲಸ ಮಾಡ್ಬೇಕು. ತಗೋ ಅಷ್ಟು ಕಸ ಅನ್ನಿದನ್ನ. ಸಿಸಿ ನಾ ಯಾಕ್ ಕಸ ಅನ್ಬೇಕು? ಆ ಪಾರೋ ಅಕ್ಕ ಚೈತ್ರಿ ಅಂತಾರ, ಬಿಟ್ರೆ ದೊಡ್ಡಮ್ಮ ಅಂತಾರ, ನಾ ಯಾಕ್ ಅನ್ಲಿ? ತಗದು ಬಿಟ್ನಂದ್ರ 32 ಹಲ್ಲು ಉದ್ರಿ ಬೀಳ್ಬೇಕು, ಕೆಂಪಗಜ್ರಿ ಮಕ ಒಡೆದ್ ಹೋಗ್ಬೇಕು. ಯಾಕ ಕುಂದ್ರಿಸ್ ಮಾಡಿ ಹಾಕಾಕ ಬೇಡ್ಕೊಂಡಾರ ಅವ್ರು? ಆ ನೀ ಏನ ಹೇಳಿದಲ್ಲ ಇನ್ನೇ ಈಗ ಅವ್ರ ಮನಿ ಕೆಲಸ ಎಲ್ಲ ಮಾಡಿ ಅಷ್ಟಕ್ಕೊಂದ ಮಾರ್ಕಸ್ ತಗೊಂಡ್ರ ಅವ್ರು. ಪಾಸ್ ಆದ್ರು. ನೀ ಏನ್ ಮಾಡಿದಿ? ನಿನ್ ಕೈಲಿ ಏನು ನೀರ್ಲಿಲ್ಲ, ನಾ ಪಾಸ್ ಆದಿ. ಮತ್ತ ಹಾರಾಡಕತ್ತೇನ? ತಗೋ ಅದನ್ನ. ಕೈಲಿ ಏನ್ ನೀಗ್ಲಿಕ್ಕಂದ್ರ ದೊಡ್ಡ ದೊಡ್ಡ ಗುಡ್ಗುಡ್ದಂತ ಮಾತುಗನ ಚಂದ ಮಾತಾಡ್ತಿ. ತಗೋ ಒಟ್ಟು ಕಸ ಅನ್ನ. ಅನ್ಲಿಕ್ಕಂದ್ರ ಆ ಕಸಬರಿಗೆ ಹಿಡಿ ತಗೊಂಡ ಜಾಡಿಸ್ಬಿಡ್ತೀನಿ. ಮಮ್ಮಿ ಮಮ್ಮಿ, ಏನ ಎದಕ್ ಒದ್ರಾಕತ್ತಿ? ಮಮ್ಮಿ ನೋಡು, ನಾನೇನ ಇದನ್ನೆಲ್ಲ ಕಸ ಅನ್ಬೇಕಂತ ಕಸಬರಿಗೆ ಹಿಡುದು. ಅಮ್ಮ ಹೇಳಕತ್ತಾಳ, ನಾನು ಅನ್ನಂಗಿಲ್ಲ ಕಸನ.
ಎತ್ತಿ ಆಕಿ ಕಸ ಅನ್ನಕ್ ಬರಂಗಿಲ್ಲ, ಇನ್ನೂ ಸಣ್ಣಕ್ಕಿದಾಳ ಆಕಿ ಹೆಂಗೆ ಕಸ ಅಂತಾಳ? ಮಮ್ಮಿ ಅನ್ನ ಕಚ್ಚಿಲ್ಲ ಬಿಟ್ಟಿಲ್ಲ.
ಇಡೀ ದಿನ ಕುಂತ್ಕೊಂಡ್ ತಿಂದಾಳ ನೆಡ್ದತಿ. ಏನು ನನ್ನ ಮಗಳು ಓದ್ತಾಳ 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 ಅಂತ ಹೇಳಿ ಮೆರ್ಸಿದ್ದ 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 ಮೆರ್ಸಿದ್ದ. ಈಕೆ ಏನ್ ಮಾಡಿದ್ಲು? ಆರು ಕೇರ್ಲಿಲ್ಲ, ಈಕೆ ಸಾಲಿ ಮೂರು ಕೇಳಲಿಲ್ಲ. ನೋಡಿಲ್ಲ ಇಲ್ಲಿ ಆಟ ಚಂದ. ನಾಳೆ ಗಂಡನ ಮನೆಗೆ ಹೋದಾಗ ಅಲ್ಲಿ ಏನಿರ್ತತಿ, ಎದಿ ಸಿಳಿದ್ರ ನಾಲ್ಕು ಅಕ್ಷರ ಇಲ್ಲ ಈಕಿಗೆ. ಆ ಗುಡುಗುಡ್ದಂತ ಮಾತು ಹೇಳ್ತಾಳ. ದೊಡ್ಡಾರು ಸಣ್ಣಾರು ಅನ್ನೋದು ಒಂದಿಟ್ರ ಐತಿನ. ಆ ಚೈತ್ರ ಹೋಗಿ ಏನಂತಾಳ ಗೊತ್ತನ? ನಿಮ್ಮ ಇದನ್ನ ಕಲ್ಸಾಳನ ಅಂತ ಹೇಳ್ತಾಳ. ಮಾತು ಎಂತಿಂತಾವ್ ಮಾತಾಡ್ತಾಳ ನೋಡು. ಮಗಳಿಗೆ ಚಂದನ್ ಪದ್ಧತಿ ಕಲಸ ಸರೋಜಿ. ಹೆಣ್ಣು ಮಕ್ಕಳು ತಗ್ಗಿ ಬಗ್ಗಿ ನಡಿಬೇಕು, ಮನೆಯನ್ನಾರು ಕೂಡಿ ಹೆಂಗ ನಡ್ಕೋಬೇಕು ಅನ್ನೋದು ಕಲ್ಸೇ ಇಲ್ಲ. ಬಾಂಧವ್ಯದ ಬೆಲೆನ ಕಲ್ಸಿಲ್ಲ ಅಲ್ಲಿ ನೀನು. ಮನಿ ದಗದ ಅಂಕ್ರು ಮುನ್ನ ಕಲ್ತಿಲ್ಲ. ನೀ ಮಾಡಿದ್ರೆ ಯಾಕೆ ಮಾಡ್ಯಾಳ ಅನ್ನು ನೋಡು. ತಿಂದು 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 ಬಾಕ್ ಹಿಡಿಸ್ಲಾರ್ದಂಗ ಆಗಿ ದಿನ ಮುಂಜಾನೆ ಹೊತ್ತ ವಾಕಿಂಗ್ ಹೋಗುದು. ಮನ್ಯಾಗ ಬಗ್ಗಿಸಿ ಕೆಲಸ ಮಾಡು. ಮಾಡಿದೆ ಅಂದ್ರ ತಾನ ಮೈ ಹರವಾಳ ಆಗುತ್ತ. ನಿನ್ನ ಮಗಳು ಹಿಂಗ ಕುಂತ್ಕೊಂಡ್ ತಿನ್ಲ ಅಂದ್ರ ನಿನ್ನ ಗತೆ ಬಾಕ್ಲು ಹಿಡಿಲಾರ್ದಂಗ ಆಕಾಳ ನೋಡು. ಮಮ್ಮಿ ನಿಜಮ್ಮ ನಿಂತಿಯಲ್ಲ, ಅಮ್ಮ ಹೆಂಗ್ ಬೇಕಾದಂಗ ಹಂಗ ಮಾತಾಡಕತ್ತಾಳ. ಇಲ್ಲೇ ನಾ ಹೇಳ್ದಂಗ ಕೇಳ್ಬೇಕ. ಸರೋಜಿ, ನಿನಗೆ ಏನ್ ಕೆಲಸ ಒಪ್ಸೀನಿ ಅದನ್ನ ಮಾಡಿ ಹೋಗು. ಕಸ ಅನ್ನಿ. ಮಮ್ಮಿ ಸುಮ್ಮನೆ ಹೊಂಟಿಯಲ್ಲ ನೀನ. ಹೊಲ್ ಕಿತ್ತ ಹಾವಿನ ಗತಿ ಆಗೈತೆ ನನ್ನ ಪರಿಸ್ಥಿತಿ ಈಗ. ಕಸ ಬರಿಗೆ ತಗೋ ಅದನ್ನ. ಬಗ್ಗ ಕಸ ಅನ್ನ. ನಡ ಬಗ್ಗಿಸಿ ಕಸ ಅಂತಾರ. ಇಲ್ಲ ಅಂದ್ರ ಕಸ ಮುಂದಕ್ಕೆ ಹೋಗಂಗಿಲ್ಲ. ಒಂದಿಟ್ಟು ಬಗ್ಗಿ ಕಸ ಗುಡ್ಸು.
ಯವ್ವ.
ನಿಂತಲ್ಲಿ ನಿಂದ್ರ ಬೇಡ. ಆ ಫೋನ್ ಒಂದ್ ಕೈಯಾಗ ಹಿಡ್ಕೊಂಡು ಕುಂತ ಬಿಡು. ಚಂದಗ ಕಸ ಅನ್ನ.
ಅಂತೇನ.
ಯವ್ವ, ಇದೇನ್ ಬಿ ರೌದ್ರ ಅವತಾರ ತಾಳ್ಬಿಟ್ಟಿಲ್ಲ. ಕರೆ ಹೇಳ್ತೀನಿ ಬಿ ಯವ್ವ, ನಿನ್ನ ಈ ಬದಲಾವಣೆ ನನಗೆ ಭಾಳ ಇಷ್ಟ ಆಗ್ಬಿಡ್ತು ನೋಡು. ನೀ ಹಿಂಗತಿ ಇದ್ದಲ್ಲಿ ನನ್ನ ಹೆಂಡತಿ ಬಗ್ಗೆ ಕೆಲಸ ಮಾಡಕತ್ಲು, ನನ್ನ ಮಗಳು ಕೆಲಸ ಮಾಡಕತ್ಲು, ಇನ್ನ ಸೊಸಿ ಮುದ್ದು ಬಂದು ಸೆಗಣಿ ಬೆಳೆಯಕತ್ಲು.
ಏನು ಮಾಡೋನ್ ಬಿಡೆಯಪ್ಪ, ಅಲ್ಲ ನಮಗೂ ತಿಳಿಲಿಲ್ಲ ಹೊಳಿಲಿಲ್ಲ, ಹಂಗ ಸುಮ್ಮನೆ ಹೋಗ್ಲಿ ಬಿಡು, ಹಿಂದ್ ಕಲ್ಕೊಂತಾವ ನಾ ಕಲ್ಕೊಂತಾವ ಅಂತ ಅನ್ಕೊಂಡಿದ್ದೆ. ಇವೇನು ಕಲ್ಕೊನು ಅಲ್ಲ. ಅದಕ್ಕೆ ಸೊಕ್ಕು ಯಾರು ಹೇಳ್ಕೊಟ್ರಪ್ಪ, ಹಿಂಗ ಇರ್ರಿ ನೀವು ಅಂತೆ, ಅದಕ್ಕೆ ಬದಲಾಗ್ಬಿಟ್ಟು ನೋಡ್ ನಾನು.
ಮನಿಯೊಳಗೆ ಇಂಥ ಬದಲಾವಣೆಗಳಾಗಬೇಕು, ಹಿರಿಯರಂದ್ರೆ ಹಿಂಗಿರ್ಬೇಕು.
ಕಾಕು ಕಾಕು ಏನ್ ಮಾಡಕತ್ತೀರಿ ಕಾಕು? ಯಾರು ಬರ್ರಿ ಸುನಂದ. ಕಾಕು ಇಲ್ಲ, ಅವರು ಜಳಕಕ್ಕೆ ಹೋಗ್ಯಾರ, ಕೂಡ್ರಿ ಬರ್ತಾರ. ತಗೊಳವ, ನಮ್ಮ ಮಮ್ಮಿ ಬಂದಿದ್ರ ಶೇಂಗಾ ಹೋಳಿಗೆ ಮಾಡ್ಕೊಂಡ್ ಬಂದಿದ್ರ, ಅದಕ್ಕೆ ಕೊಟ್ಟು ಹೋಗೋಣ ಅಂತ ಬಂದೆ. ತಗೋ. ಅಂದಂಗ ನಿಮ್ಗೇನು ಎಲ್ಲಿದಾಳ? ರಶ್ಮಿ ಒಳಗಡೆ ಅದಾಳ್ರಿ. ಅಂದ್ರೆ ನಮ್ಮ ಇದನ್ನ ಇವತ್ತು ಊರಿಗೆ ಹೊಂಟಾರಲ್ರಿ, ಅದಕ್ಕೆ ಬ್ಯಾಗ್ ಎಲ್ಲ ಪ್ಯಾಕ್ ಮಾಡಕತ್ತಾರೆ. ಹೌದಾ? ನೀನೇನೋ ಮನ್ಯಾಗ ಜಗಳ ಆತಂತಲ್ಲ, ನಿಮ್ಗೆ ನೀ ಮನೆ ಬಿಟ್ಟು ಹೊಂಟಿದ್ಲಂತಲ್ಲ ಸುನಂದ, ಆದ್ರೂ ಬಂದು 3 ದಿನಕ್ಕೆ ಆದ್ರೂ ಭಾಳ ಬೆರಕಿದ್ದಂಗ ಅದಾಳ. ಹಂಗೇನಿಲ್ರಿ, ಸೊಕ್ಕವ ಇದ್ದಂಗೆ ಐತಿ ನೋಡು ಸುನಂದ. ನಾ ಹೇಳ್ತೀನಿ, ನೀಗೇನಂದ್ರ ಹಿಂಗ ಯಾವ ಏಟ ಮಾಡಿದ್ರು ಮತ್ತೆ ಅವ್ರ ಬಾಲ್ ಯಾವಾಗಿದ್ರು ಡೊಂಕ. ನಾ ಹೇಳ್ತೀನಿ ಕೇಳು, ಎಷ್ಟು ಅಷ್ಟ. ಯವ್ವ, ನಿಮ್ಮ ಅತ್ತಿ ಜಳಕಕ್ಕೆ ಹೋಗ್ಯಾಳ ಹೌದಿಲ್ಲ? ಹ್ಞೂ ರೀ. ನಾನು ಹಿಂಗತಿ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡ, ನಿಮ್ಮ ಅತ್ತಿನೂ ಬೇರೆ ಭಾಳ ಅದಾಳ. ಸ್ವಲ್ಪ ಹುಷಾರಿಂದ ಇರ. ಸುಮ್ಮನೆ ಏನೋ ನೀನು ನನ್ಗೊಂಥರ ತಂಗಿ ಥರ ಕಂಡಿವ, ಸ್ವಲ್ಪ ಮುಗ್ದದಿ ನೀನು, ಅದಕ್ಕೆ ಹೇಳಾಕತ್ತೀನ, ಹುಷಾರಿಂದ ಇರು. ಕೀರ್ತಿ ಬಂದು ಭಾಳ ತಾತನವ? ಇಲ್ಲ ಕಾಕು, ಇನ್ನೇ ಈಗ ಬಂದೆ. ಇದು ಶೇಂಗಾ ಹೋಳ್ಗಿ ತಂದಿದ್ಲ ಮಮ್ಮಿ, ಕೊಟ್ಟು ಹೋಗೋಣ ಅಂತ ಬಂದೆ. ಅದೇನ ಕಾಕು, ನಿಮ್ಗೆ ಏನಾರ ಮಾಡಿದ್ರೆ ಹೊಸಾದ್ ಮಾಡಿದ್ರೆ ತಂದು ಕೊಡ್ಲಿಕ್ಕೆ ನನಗೆ ಒಟ್ಟ ಸಮಾಧಾನ ಆಗಂಗಿಲ್ಲ. ಸುನಂದನ ಹತ್ರ ಅದನ್ನ ಹೇಳಾಕತ್ತಿದ್ದೆ, ಯವ್ವ ನನಗೆ ಕಾಕುನು ತಾಯಿಕಿನ ಹೆಚ್ಚದರವ, ಕಾಕು ನನ್ನ ಜೊತೆ ಭಾಳ ಚಂದ ನಡ್ಕೋತಾರ, ಆ ಮನ್ಯಾಗ ಏನ್ ಮಾಡಿದ್ರು ನಾನು ಬಿಟ್ಟು ತಿನ್ನಂಗಿಲ್ಲ ಅಂತ ಹೇಳಾಕತ್ತಿದ್ ನೋಡು. ಭಾಳ ಚಲೋ ಅದಾರ, ನಿಮ್ಮ ಅತ್ತಿಯರ ಜೊತೆ ಚಂದ ನಡ್ಕೊಂಡು ಹೋಗ್ರಿ ಅಂತ ಹೇಳಾಕತ್ತಿದ್ನಿ ಕಾಕು. ಅಷ್ಟೊತ್ತಂತ ನೀವು ಬಂದ್ರಿ. ಇಷ್ಟು ಸುಳ್ಳು ಹೇಳ್ತಾಳಕಿ. ಆತವಾ, ಕುಂದ್ರ ಸುನಂದ, ಚಾ ಮಾಡ್ಕೊಂಬರು. ಕಾಕು, ಈಗೇನು ನಿಮ್ಮ ಸಣ್ಣ ಸೊಸಿ ಮನಿ ಬಿಟ್ಟು ಹೊಂಟಿದ್ಲಂತ? ಇವ ಓಣ್ಯಾಗ ಅಂಕರು ಬರೀ ಇದನ್ನ ಆಡ್ಕೊಳಕತ್ತಿದ್ರು ನೋಡು. ಅಯ್ಯ, ಆ ಮುತ್ತವನ ಕೈಯಾಗ ಯಾ ಸೊಸ್ತ್ಯಾರ ಇರ್ತಾರ ಬಿಡು, ಬಂದು 2 ದಿನಕ್ಕೆ ಹೊಕ್ಕರ ಅಂತ ಆಡ್ಕೊಳಕತ್ತಿದ್ರ ಕಾಕು. ಅದನ್ನ ಕೇಳಿ ಹೊಟ್ಟೆ ಖಾರ ಕಲಿಸ್ದಂಗ ಆತವ ನನಗಂಕ್ರು. ಮೊದ್ಲಕ್ ನೀನ್ ಹೇಳಿದ್ರಾತಂತೇಳಿ ದೌಡಾಯಿಸಿ ಓಡ್ಕೊಂಡ್ ಬಂದ್ ನೋಡ್ ನಾನು ಕಾಕು. ಲಡಿಬೇರು ನಮ್ಮ ಮನಿ ಗಾಡಿಗೆ ಕಿವಿನ ಹಚ್ಚಿಟ್ಟು ಹೋಗಿರ್ತಾರೆ ಏನಂತೀನಿ ನಾನು. ತಮ್ಮ ಮನ್ಯಾಗ ಏನೇನ ನಡೀತಿರ್ತತಿ ಅದನ್ನ ಬಿಡ್ತಾರ, ನಮ್ಮ ಮನಿದು ಕೇಳಾಕ್ ಬರ್ತಾರ. ಯಾಕೆ ಅಂದಾಕಿ ಆ ಶಾರದಾ ಅದಾಳಲ್ಲ, ಆಕೆ ಅನ್ನಕತ್ತಿದ್ಲು ಹಿಂಗ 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 ಅಂತೇಳಿ. ಯವ್ವ ನೋಡಿಲೆ ಕಾಕು, ನನ್ನ ಹೆಸರು ಹೇಳಕ್ ಹೋಗ್ಬೇಡವಾ, ಮತ್ತದೇನೋ ಅಂತಾರಲ್ಲ. ಇಲ್ಲ, ನಾ ಏನ್ ಹೇಳಕ್ ಹೋಗಂಗಿಲ್ಲ. ತಂದು ನೋಡ್ಕೊಂಡು ತಮ್ಮ ಅತ್ತಿ ಕೂಡ ಬಂದು ಒಂದ ದಿನಕ್ಕನ ಅತ್ತಿ ಕೂಡ ಬಡದಾಡಿ ಮನಿ ಬ್ಯಾರೆ ಮಾಡ್ಕೊಂಡದಳ, ನಮ್ಮ ಮನಿ ದಿನ ಹೇಳ್ತಾಳ ಅಂತ.
ಆ ಮಲ್ಲಿಕಾ ಅದಾಳಲ್ಲ, ಆಕಿನೂ ಹಂಗ ಅಂದ್ಲು.
ಏ ಮಿನ್ರ್ಯಾರ್ದ ನನಗೆಲ್ಲ ಗೊತ್ತೈತ್ ಬಾ. ಈಕಿ ಯಾವ್ದೋ ಜೊತೆ ಇದ್ಲಂತ, ಅದಕ್ಕ ಈಕಿನ ಕಟ್ಟದು ಮನಿ ಬಿಟ್ಟು ಹೊರಗೆ ಹಾಕ್ಯಾರ. ಮತ್ತ ಗಂಡ ಏನೋ ಮಾಟ ಮಾಡಿಸಿ ಮಡಿ ಮಾಡಿಸಿ ಗಂಡನ್ನ ಬ್ಯಾರೆ ಮಾಡಿ ಕರ್ಕೊಂಬಂದು ಬಾಳೆ ಮಾಡಕತ್ತಾಳ. ಈಗ ಮಂದಿದ ಆಡ್ಕೊಂತಾಳನ ಪಿಸರಿಕಿ.
ಹೌದಾ ಕಾಕು, ನನ್ಗೆ ಗೊತ್ತಿದ್ದಿದ್ದಿಲ್ವಾ ಹಿಂಗಂತೇಳಿ. ನೋಡಕ್ಕೆ ಮಳಿಗತ್ತಿದಾಳ ಕಾಕು ಈಕಿ.
ಹಂಗ
ಅಂದಂಗ ಎದಕ್ ಜಗಳ ಮಾಡಿದ್ಲು ರಶ್ಮಿ?
ಏನ್ ಇರ್ತಾವಲ್ಲ ಮನಿ ಅಂದ ಬಳಕ ಒಂದ್ ಮಾತು ಬರ್ತಿರ್ತತಿ ಹೊಕ್ಕಿರ್ತತಿ, ಹಂಗ ಇರುದವ ಮನ್ಯಾಗ ಜಗಳ. ರಶ್ಮಿ ಎಲ್ಲಿ ಹೊಂಟಿವ? ಅತ್ತಿ ಅವ್ರ ಬನಿಯನ್ನು ಲಾಂಗ್ ಹೊರಗ ಒಣಗಾಕಿದ್ನ್ಯಾ, ಅದಕ್ಕೆ ಅವ್ನ್ ತರಾಕಂತ ಹೊಂಟೇನ್ರಿ. ನೆನಪ್ ಮಾಡಿ ಅಷ್ಟು ಚಂದಾಗ ಅವ್ನ ಬ್ಯಾಗ್ ಪ್ಯಾಕ್ ಮಾಡ್ಕೊಡವ. ಆಯ್ತ್ರಿ ಅತ್ತಿ.
ಕಾಕು ಶ್ರೀದೇವ್ರ ಅನ್ನಕತ್ತಿದ್ರು ಏನ ಮತ್ತ ತಡಿವಾ ನಿನ್ ಸೊಸಿ ಅದಾಳನ್ನ ನೋಡ್ತೀನಿ. ಮತ್ತೆ ಅದೇನೋ ಅಂತಾರಲ್ಲ, ನಾವೇನೋ ಮಾತಾಡಕತ್ತಿರ್ತೀವಿ ಕೇಳಿಸ್ಕೊಂಡು ಇದನ್ನ ಮಾಡಕ್ ಬರ್ತಾಳನ ಈಕೆ ಅಂದಾರವಾ ಕಾಕು.
ಇಲ್ಲ, ಆಕೆ ಏನಂದ್ಲು ಹೇಳು.
ಆಕಿ ಏನಂದ್ಲು ಗೊತ್ತನ, ಆಕಿ ಶಿಲ್ಪ ಆಕಿ ಶ್ರೀದೇವ್ ಕುಂತ್ಕೊಂಡು ಮಾತಾಡ್ಕೊಳಕತ್ತಿದ್ರು ಕಾಕು. ಅಯ್ಯ ಆಕಿ ಮಿಲ್ಟ್ರಿ ಹೋಗ್ಲಾರ್ದಂಗ ಮಿಲ್ಟ್ರಿ ಹುಡುಗ ಹೊಂಟಾನ, ಆಕಿ ಹೆಂಡತಿನ ಅವ್ನ್ ಕೂಡ ಕಳ್ಸವಲ್ರು ನೋಡು ಅಂತ ಅನ್ನಕತ್ತಿದ್ರು. ಇನ್ನ ಮಗ ದೂರ ಅಕ್ಕನ, ಇನ್ನು ಹೆಂಡತಿ ಕಲಿಸ್ಕೊಡ್ತಾಳ ಅಂತೇಳಿ ಈಕಿ ಸೊಸಿನ ಇಲ್ಲೇ ಇಟ್ಕೊಳಕತ್ತಾಳ ಅಂತೇಳಿ ಅನ್ನಕತ್ತಿದ್ರು. ಹೌದಾ ಕಾಕು, ರಶ್ಮಿನ್ ಕಳ್ಸಕತ್ತಿಲ್ಲ ನೀನು ಚಂದ್ರನ್ ಕೂಡ?
ಯವ್ವ ಯವ್ವ ಯವ್ವ, ನಾನು ಹೆಂಗಾರ ಕೇಳಿಸ್ಕೊಂಡಿದ್ದಾರ, ಹೆಂಗಾರ ಮಾತಾಡಿದ್ದಾರ ಇವ್ರು? ನಮ್ಮ ಮನ್ಯಾಗ ಮಾತಾಡಿದ್ದು ಇವ್ರಿಗೆ ಹೆಂಗ್ ಗೊತ್ತಾತು? ಏ ಮಾಡಕ್ ಕೆಲಸ ಇಲ್ಲ ಏನ್ ಇವ್ರದು? ಬರೇ ಮಂದಿ ಮನ್ಯಾಗ ಏನ್ ಆಕೈತಿ ಹೊಕ್ಕೈತಿ ಅಂತ ನೋಡ್ತಾರೆ ಏನ?
ಏನವ ಕಾಕು, ಅಲ್ಲ ನಾನು ಅಂತದ್ ಕೊಟ್ಟ ಸೇರೋಕಿಲ್ಲ, ನಿನಗೂ ಗೊತ್ತೈತಿಲ್ಲ ಕಾಕು. ಸುಮ್ಮನೆ ನಾನು ಇದನ್ನ ಹಾಲಿನ ಪ್ಯಾಕೆಟ್ ತರಕ್ ಹೋಗಿದ್ನಿವ, ನನ್ ಕಿವಿ ಬಿತ್ತು, ನನ್ ಕೇಳ್ತಾರ ಅವ್ರು ಹಿಂಗಂತಲ್ಲ ಅಂತೇಳಿ. ಯಾಕಂದ್ರೆ ನಾನು ನೀನು ಚಂದಗದಿವಲ್ಲ ಕಾಕು, ಅದಕ್ಕೆ ನಾನು ಕೇಳಿದ್ರು. ನಾನು ನನಗೇನು ಗೊತ್ತಿವ, ಹೋಗಿ ಕಾಕುನ್ ಕೇಳ್ರಿ ಅಂತ ಹೇಳಿದೆ.
ಅಷ್ಟು ಧೈರ್ಯ ಇತ್ತಂದ್ರೆ ನನ್ ಕೇಳ್ಬೇಕಿಲ್ಲ ಪಿಸ್ರ್ಯಾರ, ನೀನೇನ್ ಕೇಳ್ತಾರಂತ?
ಏನವ ಕಾಕು ಮಂದಿದು ಏನ್ ಕೇಳ್ತಿ? ಇನ್ನೊಂದು ಕಾಕು, ಸಸ್ಯಾರ್ನ ಹೊರಗದು ಬಿಡ್ಬೇಕು ಹೋಗಡ, ಮಂದಿ ಸಜೂರಿ ಇಲ್ಲ ಕಡಿಕ ನಿಮ್ಮ ನಿಮ್ಮ ಒಳಗ ಆ ತೆಗ್ದು ತೋಡೋರ್ ಅದಾರ ಕಾಕು. ಹ್ಞೂ ನವ ಕೀರ್ತಿ, ನೀನು ಇದನ್ನ ಹೇಳಿ ಬೇಷ್ ಮಾಡಿದೇವ, ನನಗೂ ಅದು ಗೊತ್ತಾಗೈತಿ.